ಬೀದರ್ನಲ್ಲಿ ಕಬ್ಬು ದರ ನಿಗದಿ ಸಭೆ ಯಶಸ್ವಿ. ಪ್ರತಿ ಟನ್ಗೆ 2950 ರೂಪಾಯಿಗೆ ಒಪ್ಪಿಕೊಂಡ ರೈತರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ನೇತೃತ್ವದ ನಾಲ್ಕನೇ ಸಭೆ ಸಫಲ. 2950 ರೂಪಾಯಿ ದರ ನಿಗದಿ, ರೈತರ ಜೊತೆಗಿನ ಮಾತುಕತೆ ಸಂಧಾನ. ಡಿಸಿ ಶಿಲ್ಪಾ ಶರ್ಮಾ, ಎಸ್ಪಿ ಪ್ರದೀಪ್ ಗುಂಟಿ ನೇತೃತ್ವದಲ್ಲಿ ನಡೆದ ಸಭೆ ಯಶಸ್ವಿ. ಪ್ರತಿ ಟನ್ ಕಬ್ಬಿಗೆ 2950 ರೂಪಾಯಿ ನೀಡಲು ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ಪಿಗೆ. ಸಕ್ಕರೆ ಕಾರ್ಖಾನೆಯವರು ಕೊಡಲು ಒಪ್ಪಿದ ದರಕ್ಕೆ ರೈತರ ಸಹಮತ. ದರ ನಿಗದಿತ ಮಾತುಕತೆ ಸಂಧಾನ ಹಿನ್ನೆಲೆ ಅಹೋರಾತ್ರಿ ಧರಣಿ, ನಾಳೆ ರಸ್ತೆ ತಡೆ ಹೋರಾಟ ಕೈಬಿಟ್ಟ ಅನ್ನದಾತರು. ದರ ನಿಗದಿ ಹಿನ್ನೆಲೆ ಸಭೆ ಬಳಿಕ ಸಂತೋಷ ವ್ಯಕ್ತಪಡಿಸಿದ ರೈತ ಮುಖಂಡರು. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮ ಕಬ್ಬು 3000 ಟನ್ ರೂಪಾಯಿ ಟನ್ ಸಿಕ್ಕರೆ ಅದು ತರ್ಲಾಕ ಭಾಳನೇ ಟನ್ನಿಗೆ 3000 ರೂಪಾಯಿ ಆಯ್ತು. ಅದಕ್ಕೆ ಇಲ್ಲೇ ಒಂದು ಸಂಸ್ಥೆ ಆಯ್ತು ಅಂದ್ರೆ ನಮ್ಗೆ ಇನ್ನೂ ಕಬ್ಬು ಬೆಳೆಯೋರಿಗೆ ಬಹಳ ಒಳ್ಳೇದಾಗ್ತದ. ಅಲ್ಲೆಲ್ಲ ಎಕರ್ಗೆ 80 ಟನ್, 100 ಟನ್, 150 ಟನ್ ಕೊಲ್ಲಾಪುರ ಭಾಗದಲ್ಲಿ ಎಲ್ಲ ಬೆಳಿತಾರ. ಅದಕ್ಕೆ ಅಂಥದ್ದೊಂದು ಸಂಸ್ಥೆ ಮಾಡ್ಬೇಕಂತ ನಾವು ರೈತರ ಪರವಾಗಿ ಒತ್ತಾಯ ಮಾಡೀವಿ. ಅದಕ್ಕೊಂದು ಪ್ರಯತ್ನ ಮಾಡೋಣ ಅಂತ ಸಿಗ್ತದ. ಅದು ಇಲ್ಲಿ ಪ್ರಸ್ತಾವನೆ ಕಳಿಸಿದ ನಂತರ ಮತ್ತೆ ಬೆಂಗಳೂರಿಗೆ ನಾವು ಓಡಾಡಿ ಅದೊಂದು 6 ತಿಂಗಳ ಒಳಗೆ ಮಾಡ್ಕೋವಂತ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ರೈತ ಸಂಘದವರು ಅಂತೇಳಿ ನಮ್ಮೆಲ್ಲರಿಗೆ ಭರವಸೆಯನ್ನು ಕೊಡ್ತೀವಿ. ಈಗ SP ಸಾಹೇಬರು ಮತ್ತು DC madam ಅವರು ಇಲ್ಲಿ ನಮ್ಮ ಯಾಕಂದ್ರೆ ಅಲ್ಲೇ ಮುಗಿತಲ್ರಿ, ನೀವು ಹೋಗಿ ಅಂದ್ರೆ ನಮ್ಮ ಮಧ್ಯದಲ್ಲಿ ರೈತರು ಕುಂತಾರ, ಅವ್ರ ಎದುರೇ ತಾವು ಹೇಳಬೇಕು, ತಾವು ಬಂದ್ರೆ ಒಳ್ಳೇದಾಗ್ತದೆ ಅಂದಾಗ ಬರ್ತೀನಿ ಅಂತ ಹೇಳಿ. ಇವತ್ತು ನಮ್ಮ ರೈತರ ಹೋರಾಟಕ್ಕೆ ಸ್ಪಂದನೆಯನ್ನು ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಫೋನ್ ಮುಖಾಂತರ ಮಾತಾಡಿದರು. ಅದೇ ರೀತಿ ಜಿಲ್ಲಾಧಿಕಾರಿಗಳು ಮತ್ತು SP ಸಾಹೇಬರು ಒಂದು ಮಧ್ಯಸ್ಥಿಕೆ ವಹಿಸಿ ನಮ್ಮ ರೈತರಿಗೆ ಬೆಲೆ ಬಗ್ಗೆ ಏನು ಗೊಂದಲ ಇತ್ತು, ಇವತ್ತು ಉಸ್ತುವಾರಿ ಸಚಿವರು ಓಪನ್ ಸ್ಪೀಚಲ್ಲಿ ಇಟ್ಟು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ 2950 ರೂಪಾಯಿ ಘೋಷ ಬೇಕು ಅಂದಾಗ ಅದು ಮುಂದಿನ ಕಾರ್ಖಾನೆಗಳು ಸೀಸನ್ ಮುಗಿತಾವ, ಮುಂದಿನ ಬೆಲೆ ನೋಡ್ಕೊಂಡು ಮಾಡೋಣ ಅಂತ ಹೇಳಿದ್ದಾರ. ಅದೇ ರೀತಿ ಇವತ್ತು ನಮ್ಮ ಮಧ್ಯದಲ್ಲಿ ರೈತರು ನಾವು ಕಷ್ಟದಲ್ಲಿದ್ದಾಗ ರಾಷ್ಟ್ರೀಯ ಹೆದ್ದಾರಿ ತಡೆ ಹಿಡ್ಕೊಂಡು SP ಸಾಹೇಬರು ಮತ್ತು DC madam ಅವರು ನಮ್ಮ ಬೆನ್ನಿಗೆ ನಿಂತು ರೈತರಿಗೆ ಒಂದು ನ್ಯಾಯ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ರು. ಇಲ್ಲಿ 8 ದಿವಸ ಕುಂತಿದ್ದಾಗ ಬಹಳಷ್ಟು ಚಳಿ ಇತ್ತು, ಆದರೂ ರೈತರಿಗೆ ಕಷ್ಟ ಆಗ್ಬಾರ್ದಂತ SP ಸಾಹೇಬರು ಅವರ ಪೊಲೀಸ್ ಅಧಿಕಾರಿಗಳ ಜೊತೆಗೆ ನಮಗೆ ಬಹಳಷ್ಟು ಬೆಂಬಲ ಕೊಟ್ಟು ಮತ್ತು ರೈತರ ಒಂದು ನ್ಯಾಯಯುತವಾದ ಬೆಲೆ ಸಿಗ್ಲಿಕ್ಕೆ ಸತತವಾಗಿ ಸರ್ಕಾರ ಜೊತೆ ಸಂಪರ್ಕ ಮಾಡಿ ಜಿಲ್ಲಾಧಿಕಾರಿ ಮೇಡಮ್ ನಮಗೆ ಸಿಹಿ ಸುದ್ದಿ ಸಿಕ್ಕಿದೆ. ನಮ್ಮ ಕಬ್ಬಿನ ಬಗ್ಗೆ, ರಿಕವರಿ ಬಗ್ಗೆ, ಬೆಲೆ ಬಗ್ಗೆ 2-3ರಲ್ಲಿ ನಮಗೆ ಜಯ ಆಗಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ಇದಕ್ಕೂ ಹೆಚ್ಚಿಗೆ ನಮ್ಮ ರೈತರಿಗೆ ನ್ಯಾಯ ಸಿಗ್ತದ. ಜಿಲ್ಲಾಡಳಿತ ಇದು ಕಾರ್ಖಾನೆ ಮತ್ತು ರೈತರ ಮಧ್ಯೆ ಏನು ಜಂಜಾಟ ನಡೀತಾ ಇತ್ತು, ಅವರು ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿದ್ದರು. ಅದರಲ್ಲಿ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಉಸ್ತುವಾರಿ ಸಚಿವರು DC ಅವರ ಫೋನಿನ ಮುಖಾಂತರ ಮಾತನ್ನು ಆಡಿ ನಾನು 2950 ಕೊಡಿಸ್ತೀನಿ ಅಂತ ಹೇಳಿದರು. 3000 ಅಂತ ನಾವು ಕೇಳಿದಾಗ ಒಂದು ವೇಳೆ ತಾವು 3000 ಮಾಡಿದ್ರೆ 900 ಈಗ ಕೊಡ್ತೇವೆ, ಒಂದು ಇನ್ನೂ 100 ರೂಪಾಯಿ ಫ್ಯಾಕ್ಟ್ರಿ ಲಾಭ ನೋಡ್ಕೊಂಡು ಕೊಡ್ತೇವೆ ಅಂದ್ರೆ ಅದು ನಮಗೆ ಬೇಕಾಗಿಲ್ಲ ಅಂದೆವು. ಅಂದ್ರೆ ಅದು ಮತ್ತೆ ಹಿಂದೆ ಸಿಗೋದಿಲ್ಲ. ಅದು 2950 ರೂಪಾಯಿ ಸರ್ಕಾರದ ಹಿಡಿದು ಕೊಡ್ತೀನಿ ಅಂತಂದ್ರೆ ಅದು ವಿಶ್ವಾಸ ಇದೆ, ಕೊಡಲೇಬೇಕಾಗ್ತದೆ, ವಿಶ್ವಾಸ ಅಲ್ಲ.
ಈ ವಿಶ್ವಾಸ ಅದ ಸರ್ ನಿಮ್ಗೆ? ವಿಶ್ವಾಸ ಅದ?
ಅಲ್ಲಲ್ಲ, 3200ಕ್ಕೆ ಬೇಡಿಕೆ ಇಟ್ಟಿದ್ರಿ. 3000 ಇದ್ದಿದ್ದು 3100 ಆಗಿತ್ತು, 3100 ಇದ್ದಿದ್ದು 3200 ಆತು. ಮತ್ತೆ ಇವತ್ತು ಬೆಳಗ್ಗೆ 3100 ಆತು, ಈಗ 2950 ಆಗೈತಿ. ತೃಪ್ತಿ ಐತಾ?
ಆಯ್ತು, ಈಗ ಏನಿದೆ ತೃಪ್ತಿ ಆಗಿಲ್ಲ ಸಂಪೂರ್ಣ, ಆದರೂ ಸಹ ಸಮಾಧಾನ ಆಗಿದೆ.
ಈಗ ಅಲ್ಲ, ನೀವು ಹೇಳಿದ್ರೆ ಗುಲ್ಬರ್ಗದ್ದು ಏನು ರಿಕವರಿ ಇದೆ ನಿಮ್ಮ ಡಿಮ್ಯಾಂಡ್ ಇರೋದು ಅದೇ.
ಅದನ್ನು ಕೊಡ್ರಿ ಅಂತ ಕೇಳಿದ್ರಿ.
ಎರಡು ಪಕ್ಕದ ಜಿಲ್ಲೆನೇ ಇದೆ, ಎರಡು ಸಮಾನಾಂತರ ಸಿಗಬೇಕು.
ಅಂದ್ರೆ ಹೋರಾಟ ಹಿಂಪಡೆಯಕ್ಕೆ ಏನಾದ್ರು ಒತ್ತಡ ಇತ್ತ? ಯಾರ್ದಾದ್ರೂ ಒತ್ತಡ ಇದ್ರ ಸಲುವಾಗಿ ಮಾಡಿದ್ರು ಹೆಂಗ?
ರೈತ ಸಂಘ ಯಾರ ದಬಾವಿನಲ್ಲಿ ಯಾರ ಮುಲಾಜಿನಲ್ಲಿ ಹೋರಾಟ ಮಾಡ್ಲಕ್ಕೆ ಕುಂತಿಲ್ಲ, ರೈತರ ಸಲುವಾಗಿ ಕುಂತೀವಿ. ಆದರೆ ಅವ್ರದ್ದು ಒಳಗಿಂದ ಚೆಲ್ಲಾಟಗಳು ಇರ್ತಾವೆ. ಗುಲ್ಬರ್ಗ ಕಾರ್ಖಾನೆಯವ್ರಿಗೆ ನೀ ಯಾಕೆ ಕೊಡ್ಲತ್ತಿದೆ ಅಂತೇಳಿ ಏನೇನೋ ಮಾಡಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಮಾಡ್ಯಾರ. ಇವತ್ತು ಪಕ್ಕದ ಮಹಾರಾಷ್ಟ್ರದಾಗ 31 ಸಿಗ್ಲತ್ತದ. ಆದರೂ ಅವ್ರಿಗೆ ನಮ್ಗೆ ಹಮೇಶ ಮಹಾರಾಷ್ಟ್ರ ನಮ್ಗೆ 400-500 ಡಿಫ್ರೆನ್ಸ್ ಇತ್ತು. ಇವತ್ತು 150 ರೂಪಾಯಿಗೆ ಬಂದು ತಂದು ನಿಂದ್ರಿಸಿದೆವು. ಈಗ ನಮ್ಗೆ ಅವ್ರಿಗೆ ಎಷ್ಟು ಡಿಫ್ರೆನ್ಸ್ ಇರ್ತದೆ ಮಹಾರಾಷ್ಟ್ರದವ್ರಿಗೆ 150.
ರೈಟ್.
ಈ ಮುಂದಿನ
ಇಲ್ಲೇ ಕಲಬುರಗಿ 3175 ರೂಪಾಯಿ
ಆಯಿತು, ಅದನ್ನು ಅಲ್ಲಿ ಬೆಂಕಿ ಹತ್ತದ. ಈಗ ಅಲ್ಲಿ ಬೆಂಕಿ ಹತ್ತದ, ನೀವು ಕೊಡಬೇಡ್ರಿ ಅಂತ ಹೇಳ್ರಿ ಕಾರ್ಖಾನೆಗಳಿಗೆ ಕಲ್ಸ್ಯಾರ
ಈಗೆಲ್ಲ ಕೈ ಬಿಟ್ರಿ ಟೋಟಲ್ ಸರ್ ಗುರುಗಳೇ, ಎಲ್ಲ ಹೋರಾಟ ಆಲ್ ಧರಣಿ.
ನೋಡ್ರಿ. ಕೈ ಯಾವತ್ತೂ ಹೋರಾಟ ಬಿಟ್ಟಿಲ್ಲ. ಇವತ್ತು ಸಮಾಧಾನ ಕೊಡ್ತೀನಂದ್ರೆ ವಿಶ್ವಾಸದ ಮೇರೆಗೆ ನಾವು ಹೋರಾಟವನ್ನು ಇಲ್ಲಿ ತಾತ್ಕಾಲಿಕವಾಗಿ ರೋಕಿಸಿದೆವು. ಒಂದು ವೇಳೆ ಮುಂದೆ ಕೊಡೋದಿದ್ರೆ ಉಸ್ತುವಾರಿ ಸಚಿವರೇ ಹೇಳ್ಯಾರ, DC ಅವ್ರು ಎದುರು ಹೇಳ್ಯಾರ. ಅದಕ್ಕೆ ನಾವು ಮತ್ತೆ ಕೊಡದೇ ಇದ್ದಾಗ ಮತ್ತು ಇನ್ನೂ ಹೆಚ್ಚಿನ ಹೋರಾಟವನ್ನು ಮಾಡ್ತೀವಿ. ನಮ್ಮ ರೈತರದ್ದು ಅದು ಪರಿಸ್ಥಿತಿನೇ ಇದೆ. ಆದರೂ ಸಕ್ಕರೆ ಇವತ್ತು ಏನು ಎಲ್ಲ ಮಾಧ್ಯಮದ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೂ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದರೆ ಏನು ಬೆಳಗಾವಿ ಭಾಗದಲ್ಲಿ ಹೋರಾಟ ಆಯಿತು, ಸಕ್ಕರೆ ಕಾರ್ಖಾನೆಗಳ ರೈತರ ಹೋರಾಟಕ್ಕೆ ಒಂದು ಮಣದು ಕಬ್ಬಿನ ಬೆಲೆಯನ್ನು ಜಾಸ್ತಿ ಮಾಡಿದರು. ಆದರೆ ಕಾರ್ಖಾನೆಗಳು ಈ ರೇಟಿಗೆ ನಾವು ಒಪ್ಪಲ್ಲ ಅನ್ನುವಂಥದ್ದಿದ್ದಾಗ ಕೇಂದ್ರ ಸರ್ಕಾರದ ಬಳಿ ಹೋಗಿ ಕೇಂದ್ರದ MSP ಸಕ್ಕರೆದೇ 4000 ಮಾಡ್ಯಾರ. ಅದಕ್ಕೆ ಅದನ್ನು ಪ್ರಯತ್ನ ಪಟ್ಟಂಥ ನಮ್ಮ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಮತ್ತು ಕೇಂದ್ರದ ಮೋದಿಯವರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೂ ಸಹ ನಾವು ಇಲ್ಲಿಂದ ಅಭಿನಂದನೆ ಸಲ್ಲಿಸ್ತೀವಿ.
Right sir.
ಯಾಕಂದ್ರೆ ಒಂದು ಟನ್ನಿಗೆ ಒಂದು ಕ್ವಿಂಟಲಿಗೆ 270 ರೂಪಾಯಿ ಅಂದ್ರೆ ಸಾಮಾನ್ಯ ಅಲ್ಲ. ಪ್ರತಿ ಸಾರಿ ಇವ್ರು ಕ್ವಿಂಟಲಿಗೆ 15 ರೂಪಾಯಿ 20 ರೂಪಾಯಿ ಬಡಿಸ್ತಿರು. ಏನು MSP rate ಹೆಚ್ಚಿಗೆ ಆಗ್ಯದ. ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಹೆಚ್ಚಿಗೆ ರೇಟ್ ಸಿಗ್ತದೆ ಮತ್ತು ಕಾರ್ಖಾನೆದು ಲಾಭದಲ್ಲಿರ್ತವೆ. ಮತ್ತು ಅಂಥ ಸಮಯ ಬಂದಾಗ ಮತ್ತೆ ಹೋರಾಟವನ್ನು ರೂಪಿಸ್ತೀವಿ. ನಮ್ಮ ಏನು ಬೇಡಿಕೆ ಇದೆ ಅದನ್ನು ಪಡೆದೇ ಪಡಿತೀವಿ.
ಓಕೆ.